ಸರ್, ಇವು ಏನು ತಳಿವ, ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿರಿ ಸರ್ ಇದು ಕುರಿ ಸಾಕಾಣಿಕೆ, ಆಡು ಸರ್?
ಸರ್, ಆ್ಯಕ್ಚುಲಿ ಇದು ನಾನು ಬಂದುಬಿಟ್ಟು ಪಂಜಾಬ್ ಬೀಟಲ್ ತಳಿ ಸರ್ ಇದು.
ಹಾಂ ಹಾಂ
ಎಲ್ಲನೂ ನಮ್ಮ ಹತ್ರ ಇವು ಕನಿಷ್ಠ ಒನ್ನೂರು ಆಡದವ್ರಿ.
ಹ್ಞೂ ಹ್ಞೂ
ಆಮೇಲೆ ಏನದ ಇವೆಲ್ಲ ಬ್ರೀಡರ್ ಈ ಥರ ಅದಾವೆ ರೀ.
ಹ್ಞೂ
ಇವೆಲ್ಲ ಫಸ್ಟ್ ಲ್ಯಾಕ್ಟೇಷನ್ ಮುಗ್ದಾವ, ಸೆಕೆಂಡ್ ಲ್ಯಾಕ್ಟೇಷನ್. ಇವು ಹಳೆ ಆಡ.
ಹ್ಞೂ ಹ್ಞೂ
ಆ ಕಡೆ ಎಲ್ಲ ಫಸ್ಟ್ ಈಗ ಕಟ್ಟಾಕ ಬಂದಿರೋದು ಆಡುಗಳು ಇವು.
ಹ್ಞೂ ಹ್ಞೂ ಹಾಂ ಹಾಂ
ಇವೆಲ್ಲ ಇವೆಲ್ಲ ನಮ್ಮಲ್ಲೇ ಹುಟ್ಟಿ ಬೆಳೆದಿರುವಂಥದ್ದು ರೀ.
ಹ್ಞೂ ಹ್ಞೂ
ಯಾವುದೂ ಕೊಂಡ್ಕೊಂಡು ತೊಗೊಂಬಂದಿಲ್ಲ. ಇದು ನಾನು ಎರಡು ಸಾವಿರದ ಹದಿನಾರಿಂದ ಸ್ಟಾರ್ಟ್ ಮಾಡೀನಿ ಸರ್ ಇದು.
ಓಕೆ.
ಇದರಲ್ಲಿ ನಾವು ನಾಲ್ಕು ಹೆಣ್ಣು ಒಂದು ಗಂಡು ತಂದಿದ್ವಿ ಫಸ್ಟಿಗೆ.
ಸ್ಟಾರ್ಟಿಂಗ್.
ಹಾಂ, ಸೊ ಇದು ಶೆಡ್ ಕೂಡ ನಾವು ಫಸ್ಟಿಗೆ ಹೇಳ್ಬೇಕಪ್ಪ ಅಂದ್ರೆ ನಿಮ್ಗೆ ಅಲ್ಲಿ ನೀವು ನೋಡ್ಬೋದು ಇಪ್ಪತ್ತು ಫೀಟ್ ಅಷ್ಟೇ ಇತ್ತು ನಮ್ಮದು.
ಹ್ಞೂ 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 ಅಚ್ಚಾ, ಸಣ್ಣದು. ಹ್ಞೂ ಹ್ಞೂ
ಹಾಂ, ಸೊ ಅದರಿಂದ ನಾವು ಬಳಸ್ಕೋತ ಬೆಳೆಸ್ಕೋತ ಬೆಳೆಸ್ಕೋ ಇಲ್ಲಿ ನೀವು ಕಟ್ ಸೈಜ್ ನೋಡ್ಬೋದು ಸರ್. ಇವು Cut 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 ಈಗ ನಾ ತೋರಿಸಿದಂದ್ರೆ ನಿಮಗೆ ಗೊತ್ತಾಗ್ತದೆ.
ಹೌದು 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 sir. ಹಾಂ ಹಾಂ
ಈ ಥರ ನಾವು ಶೆಡ್ ಇನ್ಕ್ರೀಸ್ ಮಾಡ್ಕೋತ ಹೆಂಗೆ ಹೆಂಗೆ ಮರಿಗಳು ಜಾಸ್ತಿ ಆಗ್ತಾವೆ ಹಂಗೆ ಹಂಗೆ ಮಾಡ್ಕೋತ ಶೆಡ್ಡನ್ನು ಇನ್ಕ್ರೀಸ್ ಮಾಡ್ಕೋತ ಬಂದ್ವಿ.
ಹ್ಞೂ ಹ್ಞೂ
ಟೋಟಲ್ ಇವಾಗ ನಂದು ಇದು ಈ ವರ್ಷ ಹಿಡಿದ್ರೆ ಕನ್ಸಿಡರ್ ಮಾಡಿದ್ರೆ ಹತ್ತು ವರ್ಷ ಆಯ್ತು ಸರ್ ನಾವು ಹಾಂ ಮಾಡ್ಲಿಕತ್ತ.
ಹತ್ತು ವರ್ಷ. ಹ್ಞೂ ಹ್ಞೂ
ಬೀಟಲ್ನ್ಯಾಗ ನಾನು ಕೆಲಸ ಮಾಡಕತ್ತ ಏಳು ವರ್ಷ ಆಯ್ತು ರೀ.
ಹ್ಞೂ ಹ್ಞೂ
ಸೊ ಇವೆಲ್ಲನೂ ಪಂಜಾಬ್ ತಳಿ ಸರ್ ಇದು.
ಹ್ಞೂ
ಬೀಟಲ್ನೇ ನಾವು ಯಾಕೆ ಆಯ್ಕೆ ಮಾಡ್ಕೊಂಡೇವಪ್ಪ ಅಂದ್ರೆ ನೋಡಲಿಕ್ಕೂ ಆಕರ್ಷಕ ಇರ್ತಾವೆ ಸರ್ ಇದು.
ಹೌದು.
ಈಗ ನೀವು ಇದರಲ್ಲಿ ನೀವು ನೋಡ್ಬೋದು, ಇದು ಬಂದ್ಬಿಟ್ಟು ಹೋತ ಸರ್ ಇದು.
ಹ್ಞೂ ಹ್ಞೂ
ಇದು ಎರಡೂವರೆ ವರ್ಷದ ಐತ್ರಿ.
ಹಾಂ ಹಾಂ
ಇದು ಈ ಥರ ಉದ್ದ ಕಿವಿ ಬರ್ತಾವೆ ಸರ್ ಆಡುಗಳದು.
ಹ್ಞೂ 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 ಹ್ಞೂ
ಆಡು ಹಿಂದ್ಭಾಗದಲ್ಲೇ ಕೆ ಕೋಡ್ ಹಿಂದ್ಭಾಗದಲ್ಲೇ ಹೋಗ್ಬೇಕು, ರೋಮನ್ ನೋಸ್ ಇರಬೇಕು, ಕಣ್ಣು ಭಾಗ ಹೊರಗಡೆ ಬರಬೇಕು, ಉದ್ದ ಬೇಸ ಇರಬೇಕು, ಬಾಲ ಮೇಲ್ಗಡೆನೇ ಇರಬೇಕು.
ಇರ್ಬೋದು.
ಇದು ಬೀಟಲ್ ಈ ಥರ ಇರ್ತಾವೆ ರೀ.
ಹ್ಞೂ ಹ್ಞೂ
ಸೊ ಇದು ಪ್ಯೂರಿಟಿ. ಈ ಕೊಂಬು ಬಂದ್ಬಿಟ್ಟು ಹಿಂಗೆ ಕ್ರಾಸ್ ಮ್ಯಾಗ ಇದ್ರ ಮ್ಯಾಗ ಬಂತಂದ್ರೆ ಅದು ಪ್ಯೂರ್ ಬೀಟಲ್ ಅಲ್ಲ.
ಹ್ಞೂ ಹ್ಞೂ
ಎಲ್ಲಾದರೂ ಕೊಂಬು ಹಿಂದ್ಗಡೆನೇ ಹೋಗ್ಬೇಕು ಈ ಥರ.
ಹ್ಞೂ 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 ಹ್ಞೂ
ಸೊ ಅಂದಾಗನೇ ಇದು ಬೀಟಲ್ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಈ ಥರ ನೋಡಿ ಸರ್, ಇದು ಹೋತ ಬಂದ್ಬಿಟ್ಟು ಇದ್ರ ಕೋಡ್ ನೋಡ್ರಿ.
ಹ್ಞೂ
ಇದು ಹಿಂದ್ಭಾಗದಲ್ಲೇ ಹೋಗ್ಬೇಕು, ರೋಮನ್ ನೋಸ್, ಕಣ್ಣು ಹೊರಗಡೆನೇ ಇರಬೇಕು, ಉದ್ದ ಕಿವಿ, ಉದ್ದ ಬೇಸ, ಹೈಟು, ಬಾಲ ಮೇಲ್ಗಡೆ ಇರಬೇಕು.
ಹ್ಞೂ
ಟೆಸ್ಟಿಕಲ್ ಸೈಜ್ ಬಂದ್ಬಿಟ್ಟು ಕಟ್ ಇರ್ತದೆ ರೀ ಇದ್ರದ್ದು, ರೌಂಡ್ ಇರಲ್ಲ ರೀ.
ಕಟ್ಟಿರ್ತದೆ. ಹ್ಞೂ ಹ್ಞೂ
ಲೋಕಲ್ ಬಂದ್ಬಿಟ್ಟು ರೌಂಡ್ ಇರ್ತದೆ ರೀ ಈ ಥರ.
ಇವು ಮರಿಗಳೇನು ಸರ್?
ಈಗ ಇವು ಮರಿಗಳು ಅದಾವ್ರಿ ಸರ್. ನಾವು ಆ್ಯಕ್ಚುಲಿ ಮೂರು ತಿಂಗಳು ಮರಿ ಆದ ತಕ್ಷಣ ಮಾರಾಟ ಮಾಡ್ತೀವಿ ರೀ.
ಹ್ಞೂ ಹ್ಞೂ
ಇದ್ರಲ್ಲಿ ನಲ್ವತ್ತು ಮರಿ ಇದ್ದು ಎಲ್ಲ ಮಾರಾಟ ಮಾಡ್ತೀವಿ. ಇದು ಏಳು ತಿಂಗಳ ಮರಿ ಅದ ರೀ ಸರ್ ಈಗ.
ಹ್ಞೂ ಹ್ಞೂ ಇದು ಹಾಂ ಹಾಂ
ಹಾಂ ರೀ. ಇದು ನೆಕ್ಸ್ಟ್ ಬ್ರೀಡರ್ ಮಾಡ್ಬೇಕಂತ ಹೇಳಿ ರೆಡಿ ಮಾಡ್ಲಿಕ್ತೀವಿ.
ಹ್ಞೂ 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 ಸೊ ರೈತರು ಇಲ್ಲೇ ಬಂದು ತೊಗೋತಾರ ಸರ್?
ಹಾಂ, ರೈತರು ಎಲ್ಲ ಇಲ್ಲೇ ಬಂತು. ಇದು ನೋಡಿ ಸರ್, ಹದಿನೆಂಟು ಇಂಚ್ ಅಡಿ ಕಿವಿಲೆ ಅಂತ ಐತದ
ಹ್ಞೂ ಹ್ಞೂ ಸರ್, ಏನು ಕೆ ಜಿ ಬೇಸ್ ಮೇಲೆ ಕೊಡ್ತೀರಾ ಸರ್ ಎಷ್ಟು ತಿಂಗಳು?
ಸರ್. ಇದು ಪ್ಯೂರಿಟಿ ಇರೋದ್ರಿಂದ ನಾವು ಕೆ ಜಿ ಬೇಸ್ ಮ್ಯಾಗ ಏನೂ ಮಾರಾಟ ಮಾಡಲ್ಲ ರೀ.
ಹ್ಞೂ
ಸೊ ಆಮೇಲೆ ನಾವು ರೈತರು ರೀ, ಇದ್ರನ್ಯಾಗ ಏನು ಏನೈತಿ ಪ್ಯೂರಿಟಿ ಮ್ಯಾಗ ಕ್ವಾಲಿಟಿ ಮ್ಯಾಗ ಯಾವ ಥರ ಮರಿ ಇರ್ತದೆ ಅದ್ರ ಮ್ಯಾಗ ಡಿಪೆಂಡ್ ರೀ ಕಾಸ್ಟ್ ಅದ್ರದ್ದು.
ಹ್ಞೂ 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 ಹ್ಞೂ
ಸೊ ಹದಿನೆಂಟು ಸಾವಿರ ಹಿಡಿದು ಸ್ಟಾರ್ಟ್ ಆಗ್ತದೆ ರೀ ಒಂದು ಮರಿ ಕಾಸ್ಟ್, ಮೂರಿಂದ ನಾಲ್ಕು ತಿಂಗಳ ಮರಿ
ಎಷ್ಟು? ಮೂರರಿಂದ ನಾಲ್ಕು ತಿಂಗಳು ಮರಿಗೆ ಹದಿನೆಂಟು ಸಾವಿರದಿಂದ.
ಹದಿನೆಂಟು ಸಾವಿರ ರೂಪಾಯಿಗೆ ಒಂದು ಮರಿ ರೀ.
ಹ್ಞೂ ಹ್ಞೂ
ಕೆ ಜಿ ಲೆಕ್ಕದಲ್ಲೇ ಯಾವ ಮಾ ನಾವು ಮಾರಾಟ ಮಾಡಲ್ಲ ರೀ.
ಹ್ಞೂ ಹ್ಞೂ
ಪ್ಯೂರ್ ಬ್ರೀಡ್ ರೀ.
ಹ್ಞೂ ಹ್ಞೂ
ಇದರಲ್ಲಿ ಯಾವುದೇ ಕ್ರಾಸ್ ಬ್ರೀಡ್ ಇಲ್ಲ, ಯಾವುದೇ ಥರ ಇದು ಇಲ್ಲ. ತಾಯಿ ತಂದೆ ಎಲ್ಲ ನೋಡ್ಕೊಂಡು ರೈತರು ಒಯ್ಬೋದು.
ಹ್ಞೂ ಹ್ಞೂ
ನಾವು ಮತ್ತು ಸ್ಪೆಷಲಿ ಏನು ರೀ ಸರ್, ಈ ವಾತಾವರಣದಾಗ, ಈ ಕರ್ನಾಟಕ ವಾತಾವರಣ ಹುಟ್ಟಿ ಬೆಳೆದಿರುವಂಥ ಮರಿ ಸರ್ ಇವು.
ಹ್ಞೂ
ಇವು ಯಾವೂ ಕೂಡ ನಾವು ಅದರ್ ಸ್ಟೇಟ್ಲಿಂದ ತೊಗೊಂಬಂದು ಹಿಂಗೆ ಟ್ರೇಡಿಂಗ್ ಕೆಲಸ ನಾವು ಮಾಡಲ್ಲ.
ಹ್ಞೂ ಹ್ಞೂ
ಈಗ ನಮ್ಮ ಹತ್ರ ಏನು ಇವು ಆಡುಗಳಿದಾವಲ್ಲ, ಇದ್ರದ್ದೇ ಬ್ರೀಡ್ ಏನಾಗಿರುತ್ತೋ ಅದೇ ಮರಿಗಳನ್ನು ನಾವು ಮಾರಾಟ ಮಾಡ್ತೀವಿ.
ಹ್ಞೂ ಹ್ಞೂ ವರ್ಷಕ್ಕೆ ಎಷ್ಟು ಮಾರಾಟ ಆಯ್ತವೆ ಸರ್ ಮರಿಗಳು?
ನಾವು ವರ್ಷಕ್ಕೆ ಒಂದುನೂರ ನೂರ ಐವತ್ತು ಮರಿ ಮಾರ್ತೀನಿ ಸರ್.
ಮುನ್ನೂರ ಐವತ್ತು.
ಹ್ಞೂ ಇಡೀ ವರ್ಷ
ಹ್ಞೂ ಹ್ಞೂ ಇಡೀ ವರ್ಷ. ಒಂದು ವರ್ಷದಾಗ ಎಷ್ಟು ಸಲ ಮಾರಾಟ ಮಾಡ್ತೀರಿ ಸರ್?
ಸರ್. ಇದು ಬ್ರೀಡ್ ಬಂದುಬಿಟ್ಟು ನೋಡ್ರಿ, ನಿಮ್ಗೆ ಎಲ್ಲ ಬ್ರೀಡ್ ಕೂಡ ಐದು ತಿಂಗಳು ಐದು ದಿನ ಗಬ್ಬ ಇರ್ತಾವೆ, ಎರಡು ತಿಂಗಳು ಗ್ಯಾಪ್ ಆಗ್ತಾವೆ.
ಹ್ಞೂ
ಸೊ ಏಳು ನಿಮಗೆ ಎಕ್ಸಾಕ್ಟ್ಲಿ ಹೇಳ್ಬೇಕಂದ್ರೆ ಏಳು ತಿಂಗಳಿಗೆ ಒಂದು ಲಾಟ್ ನಿಮಗೆ ಸಿಗ್ತದೆ.
ಹ್ಞೂ ಹ್ಞೂ
ಅದ ನಂತರ ಹದಿನಾಲ್ಕು ತಿಂಗಳಿಗೆ ಎರಡನೇ ಲಾಟ್ ಸಿಗ್ತದೆ.
ಹ್ಞೂ
ಕರೆಕ್ಟ್ ಎಕ್ಸಾಕ್ಟ್ ಹೇಳ್ಬೇಕಂದ್ರೆ ಎರಡು ವರ್ಷನೇ ನಿಮಗೆ ಮೂರು ಲಾಟ್ ಸಿಗ್ತಾವೆ.
ಮೂರು ಲಾಟ್ ಎರಡು ವರ್ಷದಾಗ.
ಹ್ಞೂ ಎರಡು ವರ್ಷನೇ ಮೂರು ಲಾಟ್ ಸಿಗ್ತಾವೆ ರೀ, ನಾಲ್ಕು ಲಾಟ್ ಸಿಗಲ್ಲ.
ಹ್ಞೂ
ಯಾವನೇ ಆದರೂ ನಿಮಗೆ ನಾಲ್ಕು ಲಾಟ್ ಸಿಗ್ತಾವ ಅಂತ ಹೇಳಿ ಮಾರಾಟ ಮಾಡ್ದಂದ್ರೆ ಅದು ನಿಮಗೆ ಅವರು ಒಂದು ತಪ್ಪು ಗೈಡೆನ್ಸ್ ಮಾಡ್ಲಿಕ್ತಾರ ಅಥವಾ ಒಂದು ಮೋಸ ಮಾಡಿ ನಿಮಗೆ ಮಾರ್ಲಿಕ್ತಾರಂತ.
ಸುಳ್ಳು ಹೇಳತ್ತಾರೆ. ಹ್ಞೂ
ನನ್ನ ಅನುಭವ ಪ್ರಕಾರ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಎರಡು ವರ್ಷನೇ ಮೂರು ಲಾಟ್ ಸಿಗ್ತಾವೆ. ಎಷ್ಟೇ ಲಾಗ ಹೊಡೆದ್ರೂ ಮೂರೇ ಲಾಟ್ ಸಿಗ್ತಾವೆ.
ಸರ್, ಇದು ಬ- ಕುರಿ ಸಾಕಾಣಿಕೆದಿಂದ ನಿಮಗೆ ವರ್ಷಿಗೆ ಎಷ್ಟದ ಸರ್ ಆದಾಯ ಇದ್ರದಿಂದ?
ಅದೇ ಸರ್ ನಾ ಹೇಳ್ದಲ್ಲ, ಇವಾಗ ನೋಡಿರಿ ಒಂದುನೂರು ನೂರ ಐವತ್ತು ಮರಿನ ನಾವು ಮಾರಾಟ ಮಾಡ್ತೀವಿ ಸರ್.
ಹ್ಞೂ
ಒಂದು ಮರಿ ಯಾವುದೋ ಒಂದು ಹದಿನೆಂಟಿಗೆ ಹೋಗ್ತದೆ, ಒಂದು ಇಪ್ಪತ್ತಿಗೆ ಹೋಗ್ತದೆ, ಈ ಥರ ಮಾರಾಟ ಮಾಡ್ತೀವಿ.
ಹೌದು. ಹ್ಞೂ
ಅದರಲ್ಲಿ ಎಕ್ಸ್ಪೆಂಡಿಚರ್ ಒಂದು ಇಡೀ ವರ್ಷದ ನಾವು ಹಿಡಿದೇವಪ್ಪ ಅಂದ್ರೂ ಒಂದು ಐದರಿಂದ ಆರು ಲಕ್ಷ ರೂಪಾಯಿ ಎಕ್ಸ್ಪೆಂಡಿಚರ್ ಹೋಗ್ತದೆ.
ಹ್ಞೂ
ಮಿಕ್ಕಿದ್ದನ್ನು ನಮಗೇನೈತಿ ಉಳಿತಾಯ ಆಗ್ತದೆ.
ಉಳಿತಾಯ ಆಗ್ತದೆ.
ಪ್ಲಸ್ ಅದ್ರ ಜೊತೆಗೆ ಏನೈತಿ ನಮ್ಮದು ಗೊಬ್ಬರ ಗಿಬ್ಬರ ಅದು ಕೂಡ ನಮಗೆ ಸಿಗ್ತದೆ ರೀ.
ಹ್ಞೂ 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 ಹ್ಞೂ
ಸೊ ನಾನು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂದ್ರೆ, ನಿಜವಾದ ರೈತ ಯಾವುದಪ್ಪ ಅಂದ್ರೆ ಏನೂ ಇಲ್ಲ ಅವನ ಕಡೆ ಅಂದರು ಎರಡು ಹಸು, ಒಂದು ಹತ್ತು ಆಡ, ಒಂದು ಒಂದು ಐವತ್ತರಿಂದ ನೂರು ಕೋಳಿ ಎಷ್ಟು ಮಾತ್ರ ಅವ್ರು ಸಾಕ್ಬೇಕು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಅಂದಾಗನೇ ನಿಮ್ಮದು ತೋಟ ನೋಡೋಂಗ ಹಸರು ನೋಡ್ಲಿಕ್ಕೆ ಇಷ್ಟ ಬಂದವ್ರಿಗೂ ಹೌದಪ್ಪ ತೋಟ ಈ ಥರ ಇರಬೇಕು ಅನ್ನೋದು ಒಂದು ಇದಾಗ್ತದೆ.
ಹ್ಞೂ
ಇಲ್ಲ ನಾನು ಎಲ್ಲನೂ ಕೊಂಡ್ಕೊಂಡು ತೋಟ ಮಾಡೋರು ಇರ್ತಾರೆ. ಈಗ ತೋಟದಲ್ಲಿ ಏನ್ರಿ ಸರ್, ಹಸುಗಳನ್ನೇ ಸಾಕಲ್ಲ, ಜಾನುವಾರು ಇಂಪಾರ್ಟೆಂಟ್ ಭಾಳ ರೀ ರೈತರಿಗೆ.
ಹೌದು,
ಎಷ್ಟು ಜಾನುವಾರು ಸಾಕ್ತೀರಿ ಅಷ್ಟು ನಿಮ್ಮ ಭೂಮಿ ಫಲವತ್ತತೆಯನ್ನು ಕೊಡ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕೊಡ್ತದೆ.
ಅಷ್ಟು ನೀವು ಗೊಬ್ಬರ ಒಗಿಬೋದು, ಅಷ್ಟೊಂದು ನೀವು ಇದು ನಮ್ದು ಕಬ್ಬು ನೋಡ್ಬೋದು ನೀವು ಎಷ್ಟು ಹೆಂಗೈತಿ. ಈಗ ಮ ಮೆಕ್ಕೆಜೋಳ ಆ್ಯಕ್ಚುಲಿ ಈಗ ಹಾರ್ವೆಸ್ಟಿಂಗ್ ಬಂದದ. ಆ ಕಡೆ ಸೈಡ್ ದಾಳಂಬ್ರಿ ಕಾಣ್ತದೆ ಸರ್ ನಮಗೆ.
ಹ್ಞೂ ಹೌದೌದು.
ಅದು ದಾಳಂಬ್ರಿ ಅದ.
ಹ್ಞೂ
ದಾಳಂಬ್ರಿ ಕೂಡ ನಾವು ಇದೇ ಗೊಬ್ಬರ, ತಿಪ್ಪೆ ಗೊಬ್ಬರ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಅದು ಕೂಡ ನಿಮಗೆ ಗಿಡಗಳು ತೋರಿಸ್ತೀನಿ. ಏಳು ತಿಂಗಳಾಯ್ತು ಈಗ ನಾವು ಹಚ್ಚಿ, ಅದನ್ನು ನಿಮಗೆ ತೋರಿಸ್ತೀನಿ.
ಹ್ಞೂ ಹ್ಞೂ ಏ ಪರ್ಜೆಂಟ್ ಎಷ್ಟವ ಸರ್ ಇವು? ದೊಡ್ಡ ಎಷ್ಟವ, ಸಣ್ಣ ಎಷ್ಟವ ಸರ್?
ಈಗ ಇದು ದೊಡ್ಡ ನೋಡ್ರಿ ಸರ್, ಎಂಬತ್ತರ ಮೇಲೆ ಸಂಖ್ಯೆ ಅದಾವೆ.
ಹ್ಞೂ
ಇವು ಸಣ್ಣ ಮರಿ ನಲ್ವತ್ತಿದ್ದು ಎಲ್ಲ ಸೇಲ್ ಆಗ್ಯಾವ. ಈಗ ಮತ್ತೆ ಈಗ ಪುನಃ ಇಲ್ಲೊಂದು ಎಂಟು ಮರಿ ಅದಾವೆ, ಅಲ್ಲೊಂದು ಎಂಟು ಮರಿ ಈಗ ಮತ್ತೆ ಹುಟ್ಟ್ಯಾವ್ರಿ, ಸಣ್ಣ ಮರಿ ಅದಾವೆ.
ಹ್ಞೂ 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 ಹ್ಞೂ
ಸೊ ಹಂಗೆ ಎವ್ರಿ ಮಂತ್ ನಮ್ಮಲ್ಲಿ ಒಂದು ಇಪ್ಪತ್ತರ ಸ್ಟಾಕ್ ಇದ್ದೇ ಇರ್ತದೆ ರೀ ಸರ್.
ಅಚ್ಚ ಅಚ್ಚ, ಎವ್ರಿ ಮಂತ್ ಒಂದು ಇಪ್ಪತ್ತು ಅವು ಹೋಗೋಟ್ಟಿಗೆ ಮತ್ತು ಬೇರೆ ಬರೇ ಬರ್ತವೆ, ಹುಟ್ಟಿರ್ತಾವೆ.
ಹಾಂ ಹಾಂ ಮತ್ತೆ ಹಿಂದೆ ಹುಟ್ಟಿರ್ತಾವೆ ರೀ. ಹಾಂ, ಇದು ಹೋಗ್ತಿರ್ತದ ಲಾಟ್, ಮತ್ತೆ ಹಿಂದೆ ಹುಟ್ಟಿರ್ತವೆ, ಹಿಂಗೆ ಖಾಲಿ ಇರೋದೇ ಇಲ್ಲ.
ಹ್ಞೂ ಹ್ಞೂ
ಆದಾಯ ಇದು ಹೆಂಗಿರ್ತದೆ ಸರ್ ರೈತಗೆ?
ಹ್ಞೂ
ಈಗ ನಮ್ದು ಬೆಳೆ ನೋಡ್ರಿ ವರ್ಷದ್ದು, ಅದು ಕಬ್ಬು ವರ್ಷದ್ದು, ಮೆಕ್ಕೆಜೋಳ ಗೊಂಜಾಳ ಅದು ನಾಲ್ಕೈದು ತಿಂಗಳು, ದಾಳಿಂಬ ವರ್ಷದ್ದು.
ಹೌದು. ಹ್ಞೂ ಹ್ಞೂ ಹ್ಞೂ
ಬಟ್ ರೈತಗೆ ಆದಾಯ ಯಾವಾಗ ಸಿಗೋದಪ್ಪ ಅಂದ್ರೆ ಡೈಲಿ ರೂಟೀನ್ ಅಂದ್ರೆ ನೀವು ಇವತ್ತು ಏನೇ ಕಷ್ಟ ಬಂದರು ವಾರನ್ಯಾಗ ಅದು ಒಯ್ದು ಮರಿಯನ್ನು ಮಾರಿಬಿಟ್ಟು ದುಡ್ಡು ತೊಗೊಂಡು ನೀವು ಆರಾಮಾಗಿ ಜೀವನ ಮಾಡ್ಕೋಬೋದು.
ಬರ್ಬೋದು
ಇದರಿಂದ ನಿಮ್ಗೆ ಅವಾಯ್ಡ್ ಏನೇನು ಆಗ್ತದಪ್ಪ ಅಂದ್ರೆ ನೀವು ಸಾಲ ಮಾಡ್ಕೊಳಕ್ಕೆ ಅವಾಯ್ಡ್ ಆಗ್ತದೆ.
ಆಗ್ತದೆ.
ಆಮೇಲೆ ರೈತಗೆ ಏನೇ ಕಷ್ಟ ಬಂದ್ರೂ ಅದಕ್ಕೆ ಸಾಲ ಮಾಡೋದು ಬೇಡ, ತಂದು ತನ್ನಲ್ಲೇ ಇರ್ತದೆ.
ಹೌದೌದು
ಇವೆಲ್ಲ ನೀವು ಒಂಥರ ಅಕೌಂಟ್ ಮೇಂಟೈನ್ ಮಾಡ್ದಂಗೆ ಹೋಗಂಟ್ಲೆ ನಿಮ್ಗೆ ಹೋಗಿ ಸೇಲ್ ಮಾಡಿ ನಿಮ್ಮ ದುಡ್ಡನ್ನು ನೀವು ತಕ್ಕೋಬೋದು.
ಹೌದೌದು. ಎ ಟಿ ಎಮ್ ಇದ್ದ ದುಡ್ಡು ಸಿಗೇ ಸಿಗುತ್ತೆ.
ಇಷ್ಟು ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ರೈತಿಗೆ ಎಷ್ಟೇ ಕಷ್ಟ ಬಂದರೂ ಈಗ ನೋಡಿ, ನಾವು ಎಷ್ಟೇ ನ್ಯೂಸ್ನಾಗ ಅದು ನೋಡ್ತೀವಿ, ಯಾವ ಸುಸೈಡ್ ಮಾಡ್ಕೊಂಡ, ಇವ ಸುಸೈಡ್ ಮಾಡ್ಕೊಂಡ ಅತ್ತೆ. ಯಾಕಪ್ಪ ಅಂದ್ರೆ ಅವ್ರು ಏನೋ ಹಿಂಗೆ ಪ್ಲಾನ್ ಇರಲ್ಲ.
ಹ್ಞೂ
ಈಗ ನೋಡಿ ಸರ್, ಅಗ್ರಿಕಲ್ಚರ್ನು ಪ್ಲಾನ್ಡ್ ಬೇಸೇ ಐತಿ. ಈಗ ಮೊದ್ಲಿನ ಕಾಲ್ನಾಗ ಹೆಂಗೆ ಮಾಡ್ತಿದ್ರು ಗೊತ್ತಿಲ್ಲ, ಬಟ್ ಈಗಿಂದ ಟ್ರೆಂಡ್ನಾಗ ಹೆಂಗೆ ಅದಾರ ಸರ್, ಎಲ್ಲ ಯುವ ರೈತರು ಆಗಲಿ ಅಥವಾ ವೆಲ್ ಎಜುಕೇಟೆಡೇ ಬರ್ಲಿಕ್ತಾರೆ.
ಹೌದೌದು, ninety percent.
Seventy to eighty percent well ಎಜುಕೇಟೆಡೇ ಅದಾರ.
ಹೌದು
ಇನ್ನೂ ಒಂದು ಇಪ್ಪತ್ತು ಪರ್ಸೆಂಟ್ ನಾವು ಹಳೆ ರೈತರು ಅದಾರ. ಈಗಿನ ಬೇಸ್ನಾಗ ಹೇಳಿರ್ತೀನಿ ರೀ, ಇಂಟಿಗ್ರೇಟೆಡ್ ಫಾರ್ಮಿಂಗ್ ಆಗಲಿ, ನಾವು ತಳಗಡೆ ಕೋಳಿಯನ್ನು ಸಾಕ್ತೀವಿ, ಆಮೇಲೆ ಆಡುಗಳು ಸಾಕ್ತೀವಿ, ಈ ಥರ ಒಂದು ಎರಡು ಹಸು ಈ ಥರ ಕಟ್ಕೊಂಡ ಅಂದ್ರೆ ಅವನ ಜೀವನ ಅವನ ಬದುಕು ಆರಾಮಾಗಿ ನಡಿಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹೌದು. ಹ್ಞೂ ಸರ್, ಶೆಡ್ ಸೈಜ್ ಎಷ್ಟು ಅದ ಸರ್ ಇದು?
ಇದು ಶೆಡ್ ಸೈಜ್ ಬಂದುಬಿಟ್ಟು ಥರ್ಟಿ, ಆಮೇಲೆ ಹಿಂಗೆ ಹಂಡ್ರೆಡ್ ಅದ ರೀ sir, Hundred.
ಹ್ಞೂ thirty by hundred. ಹ್ಞೂ
ಇದರಲ್ಲಿ ಹಂಡ್ರೆಡ್ ದೊಡ್ಡ ಎನಿಮಲ್ಸ, ಅದ್ರದ್ದು ಪ್ಲಸ್ ಮರಿಗಳು ಏನು ಹುಡ್ತಾವ ಅದು ನಿಲ್ಲೋಷ್ಟು ಕೆಪಾಸಿಟಿ ಇದರಲ್ಲಿ ಐತ್ರಿ.
ಹ್ಞೂ ಇದಕ್ಕೆ ಎಷ್ಟು ಬಂತು ಸರ್ ಎಕ್ಸ್ಪೆಂಡಿಚರ್ ಶೆಡ್ಡಿಗೆ?
ಇದು ಆ್ಯಕ್ಚುಲಿ ಒನ್ ಒನ್ ಟೈಮ್ ನಾವು ಮಾಡಿಲ್ಲ ರೀ ಸರ್ ಇದು.
ಹ್ಞೂ ಹ್ಞೂ
ಇಲ್ಲಿ ನೀವು ನೋಡ್ಬೋದು, ಇದೊಂದು ಕಟ್ ಐತಿ, ಅದೊಂದು ಕಟ್ ಐತಿ, ಈ ಥರ ಇಪ್ಪತ್ತು ಫೀಟ್ ಇಪ್ಪತ್ತು ಫೀಟ್ ಇಪ್ಪತ್ತು ಫೀಟ್ ನನಗೆ ಹೆಂಗೆ ಹೆಂಗೆ ಅನುಕೂಲ ಆಗ್ತದಲ್ಲ ಹಂಗಂಗೆ ಹಂಗೆ ನಾನು ಮಾಡ್ಕೊತ ಬಂದೀನಿ.
ಡೆವಲಪ್ ಮಾಡ್ಕೋತೀವಿ.
ಇದು ಒಂಬತ್ತು ವರ್ಷನಾಗ ಹಂಡ್ರೆಡ್ ಫೀಟ್ ಮಾಡೀನಿ ರೀ.
ಹ್ಞೂ ಹ್ಞೂ
ಈ ಶೆಡ್ ಮಾಡ್ಲಿಕ್ಕೆ ಐದು ಟೈಮ್ ಮಾಡೀನಿ ರೀ, ಐದು ಸರಿ ಶೆಡ್ ಮಾಡೀನಿ, ಒಮ್ಮೆ ಮಾಡಿಲ್ಲ.
ಹ್ಞೂ ಹ್ಞೂ
ಮತ್ತು ಮರಿಗಳು ನಾವು ಯಾವತ್ತು ಇದು ಏನದಲ್ಲ ಸರ್, ಇದು ಯಾವುದೇ ಥರ ನೀವು ಸಾಲ ಕೂಲ ಮಾಡಿ ಮಾಡುವಂಥ ದಂಧೆ ಅಲ್ಲೇ ಅಲ್ಲ. ಎಷ್ಟೋ ಜನ ಈಗ ರೈತರು ಏನು ಬರೀ ಲೋನ್ ಮಾಡ್ತೀನಿ, ಇದು ಮಾಡ್ತೀನಿ, ಅದಕ್ಕೆ ಎಷ್ಟು ಸಿಗ್ತದೆ, ಇದಕ್ಕೆ ಎಷ್ಟು ಸಿಗ್ತದೆ, ಅದು ಸಬ್ಸಿಡಿ, ಇದು ಅದು ಎಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ.
ಹ್ಞೂ
ನೀವು ಸ್ಟಾರ್ಟ್ ಮಾಡ್ತಿದ್ರೆ ಐದರಿಂದ ಹತ್ತು ಮಾಡತ್ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಐದು ಹತ್ತರಿಂದ ನೀವು ಮುಂದಿನ ಮೂರು ವರ್ಷನೇ ನಿಮ್ಮಲ್ಲಿ ಅದು ಐವತ್ತು ಕನ್ವರ್ಟ್ ಆಗಿರ್ತದೆ. ಸೊ ಆ ಥರ ಮಾಡಿ ಅದು ಎಕ್ಸ್ಪೀರಿಯನ್ಸ್ ಆಗ್ತದೆ ಸರ್.
ಅದೇ
ಈಗ ನಾ ಹತ್ತು ಆಡ ಸಾಕಿದ್ಯಪ್ಪ ಅಂದ್ರೆ ಹತ್ತು ಗುಂಟೆ ಮೇವು ಹಚ್ಚಿನ ಅಂತ ಅನ್ಕೋರಿ.
ಹೌದು,
ಕೆಲವೊಬ್ರು ಏನು ಮಾಡ್ತಾರೆ, ಸಾಲ ಗೀಲ ಮಾಡಿ ನೂರು ಆಡ ಐವತ್ತು ಆಡ ತೊಗೊಂಬರ್ತೀನಿ ಅಂತಾರೆ. ಮೇವು ಎಷ್ಟು ಹಚ್ಬೇಕು ಅನ್ನೋದು ಗೊತ್ತಾಗಲ್ಲ, ಲ್ಯಾಕ್ ಆಫ್ ನಾಲೆಜ್ ರೀ.
ಗೊತ್ತಾಗಲ್ಲ. ಹ್ಞೂ
ಇದ್ರಾಗ ಹೆಂಗೆ ರೀ ಸರ, ಮೇನ್ ಮ್ಯಾನೇಜ್ಮೆಂಟ್ ಗೊತ್ತಾಗ್ಬೇಕು, ಅಂದಾಗನೇ ಸಕ್ಸಸ್ಫುಲ್ ಹೋಗಕ್ಕೆ ಸಾಧ್ಯ.
ಹೌದು.
ಎಷ್ಟೋ ಜನ ತಿಂಗಳಿಗೆ ಇಲ್ಲಂದ್ರೂ ಒಂದು ಹತ್ತು ಶೆಡ್ ಹೊಸ ಹಾಕ್ತಾವ ಅನ್ಕೋರಿ, ಅದರಲ್ಲಿ ಎಂಟು ಕ್ಲೋಸ್ ಆಗ್ಲಿಕ್ತಾವ.
ಹ್ಞೂ
ಎರಡು ಎಲ್ಲೋ ನಡಿಲಿಕ್ತಾವ. ಕಾರಣ ಏನಪ್ಪ ಅಂದ್ರೆ ಲ್ಯಾಕ್ ಆಫ್ ನಾಲೆಜ್. ಅವ್ರಿಗೇನು ನಾಲೆಜೇ ಇಲ್ಲ.
ಇಲ್ಲ.
ಈಗ ಒಮ್ಮೆ ದುಡ್ಡು ಐತರಂಡ್ಲೆ ತೊಗೊಂಬಂದು ಹಾಕ್ತಾರೆ. ಆ ಥರ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಒಂದು ಐದು ಅಥವಾ ಹತ್ತು ಸಾಕ್ರಿ. ನಿಮ್ಮ ಕಡೆ ದುಡ್ಡಿದ್ರು ಇರಲಿ, ಒಂದು ಹತ್ತು ಸಾಕ್ರಿ. ಹತ್ತರಿಂದ ನೀವು ಒಂದು ವರ್ಷ ಅನುಭವ ತಗೋರಿ.
ಹ್ಞೂ ಹ್ಞೂ
ಹತ್ತಕ್ಕೆ ನಾನು ಎಷ್ಟು ಮೇವು ಹಚ್ಚಬೇಕು, ಐದು ಗುಂಟೆನ ಹತ್ತು ಗುಂಟೆನ? ಆ ಹತ್ತಕ್ಕೆ ಒಂದು ಇಪ್ಪತ್ತು ಮರಿ ಆತವ ಅನ್ನೋದು ಸುಳ್ಳು. ಹದಿನೈದು ಮರಿ ಆಗ್ತಾವೆ.
ಆಗುತ್ತೆ.
ಯಾವುದಕ್ಕೆ ಒಂದು ಹುಡ್ತದೆ, ಯಾವುದಕ್ಕೆ ಎರಡು ಹುಡ್ತದೆ, ಯಾವುದಕ್ಕೆ ಮೂರು ಹುಡ್ತದೆ, ಈ ಥರ ಒಂದು ಹದಿನೈದು ಮರಿ ಆಗ್ತಾವೆ.
ಎರಡು.
ಆ ಹದಿನೈದು ಮರಿ ಆರು ಏಳು ತಿಂಗಳನ್ಯಾಗ ನಿಮಗೆ ಏನಾಗ್ತದೆ, ಒಂದು ಐದು ಮಾರ್ರಿ, ಒಂದು ಹತ್ತು ನಿಮಗೆ ಇಟ್ಕೋರಿ, ಹೆಣ್ಣು ಇಟ್ಕೋರಿ, ಗಂಡು ಮಾರ್ರಿ, ಅದಕ್ಕೆ ನಿಮ್ಮ ಮತ್ತೆ ಡೆವಲಪ್ ಆಗ್ತದೆ. ಹಿಂಗೆ ಒಂದು ಹತ್ತು ಹತ್ತು ಮರಿ ಒಂದು ಯಾ ಒಂದು ಎರಡು ವರ್ಷನಾಗ ಮೂರು ಲಾಟ್ ಬರ್ತಾವ ಅಂದೆ ನಾನು ನಿಮಗೆ. ಈ ಮೂರು ವರ್ಷನ್ಯಾಗ ನೀವು ಒಂದು ಎರಡು ವರ್ಷನ್ಯಾಗ ಮೂವತ್ತು ಮರಿ ಆಗೇ ಬಿಟ್ಟು ಅಲ್ರಿ.
ಹೌದೌದು.
ಟೆನ್ ಪ್ಲಸ್ ತರ್ಟಿ ನಿಮ್ಗೆ ಮತ್ತೆ ಅಲ್ಲಿ ಫೋರ್ಟಿ ಅದು.
ಅದು
ಆ ಫೋರ್ಟಿಯನ್ನು ಮತ್ತೆ ನಿಮಗೆ ನೆಕ್ಸ್ಟ್ ಟೈಮ್ ಏನೈತಲ್ಲ ಮತ್ತೆ ಡಬಲ್ ಆಗ್ತದೆ ಸರ್ ಅದು.
ಡಬಲ್ ಆಗ್ತವೆ, ಫಾರ್ಟಿ ಒಂದು ಏಯ್ಟಿ.
ಸೊ ಈ ಥರ ನೀವು ಮಾಡಿದ್ರಂದ್ರೆ ಈ ಹತ್ತು ಆಡಿಗೆ ನಾ ಹತ್ತು ಗುಂಟೆ ಮೇವು ಹಚ್ಚಿದೆ, ಈಗ ನಾ ಇಪ್ಪತ್ತು ಆಡೋದು, ಇಪ್ಪತ್ತಿಗೆ ನಾ ಮತ್ತೊಂದು ಹತ್ತು ಹತ್ತು ಗುಂಟೆ ಹಚ್ಚಬೇಕನ್ನೋ ತಲೆಯಾಗ ಬಂದ್ಬಿಡ್ತದೆ, ಆಟೋಮೆಟಿಕ್ಕಾಗಿ ಬಂದ್ಬಿಡ್ತದೆ.
ಹೌದು, ಎಕ್ಸ್ಟ್ರಾ ಹಚ್ಬೇಕಂತೇಳಿ. ಹೌದು ಹೌದೌದು.